Welcome back again. ಸ್ವಾಗತ ಎಲ್ಲರಿಗೂ ಹೊಸ ವಿಡಿಯೋಗೆ. ನನ್ನ ಪ್ರೀತಿಯ ಕನ್ನಡಿಗ Prince, welcome to Prince Loft YouTube channel.
ಸಿದ್ಧ ಕಣೋ ಪ್ರಾಣ ಕೊಡೋಕೆ ಈಗೆಲ್ಲ ಎಲ್ಲ ನಾಡು ನುಡಿಗೆ.
ಎಲ್ಲ ತುಂಬ ಕಮೆಂಟ್ ಆಗ್ತಿದ್ದಿದ್ದಂಥ ವೀಡಿಯೋ, ಮೋಸ್ಟ್ ವಾಂಟೆಡ್ ವೀಡಿಯೋ. ಎಲ್ಲರೂ ಕೇಳ್ತಾ ಇದ್ರಿ, ಬ್ರೋ ಯಾವಾಗ ಬಿಡ್ತೀರಾ ಅಕ್ಕಿನ, ಯಾವಾಗ ಬಿಡ್ತೀರಾ ಅಂದ್ಬಿಟ್ಟು. ಸೊ ತಗೊಳ್ಳಿ, ನಿಮಗೋಸ್ಕರ ಇವತ್ತು ಅಕ್ಕಿನ ಫ್ರೀ ಫ್ಲೈ ನಿಮ್ಮ ಕಣ್ಮುಂದೆ ಬಿಡೋಣ ಅಂತ. ಸೊ ಇದು ಅಂದರೆ ಇವತ್ತೇ ಫಸ್ಟೆಲ್ಲ ಬಿಡ್ತಾ ಇರೋದು. ಆಲ್ರೆಡಿ 2-3 ಸಲ ಬಿಟ್ಟಿದ್ದೀನಿ ಅಕ್ಕಿನ. ಸ್ವಲ್ಪ ಕಂತ್ರಿ ಕೆಲಸಗಳು ಮಾಡ್ತಾಯಿದ್ದಿದ್ದು, ಅಂದರೆ ಅಲ್ಲೋಗಿ ಕೂತ್ಕೊಳ್ಳೋದು, ಇಲ್ಲ ಕೂತ್ಕೊಳ್ಳೋದು, ಆಮೇಲೆ ಎದ್ದು ಬರೋದು, ಆ ಥರ ಮಾಡ್ತೈತೆ. ಲೈಕ್ ಆ ಥರ ಮಾಡಿದಾಗ ನನಗೆ ಇಷ್ಟ ಆಗಲ್ಲ. ಆ ಥರ ಮಾಡಿದ್ರೆ ಅಕ್ಕಿಗಳು ಆಲ್ಮೋಸ್ಟ್ ಅಲ್ಲಿ ಇಷ್ಟ ಆಗಲ್ಲ. ಸೊ ಆ ಥರ ಮಾಡಿದಾಗ ಇನ್ನೊಂದು ಟ್ರಿಕ್ ಯೂಸ್ ಮಾಡ್ತೀರಿ. ಅದೇ ಏನಪ್ಪ ಅಂತಂದರೆ, ಅಕ್ಕಿ ಆರಕ್ಕೆ ಹೋಗ್ತಿಲ್ಲ, ಅಕ್ಕಿ ಆಟಕ್ಕೆ ಹೋಗ್ತಿಲ್ಲ ಅಂದರೆ ಒಂದೇ ಒಂದು ಸಿಂಪಲ್ ಟ್ರಿಕ್ ಯೂಸ್ ಮಾಡ್ತೀವಲ್ವ. ಸೊ ಆ ಟ್ರಿಕ್ನ ಈ ಅಕ್ಕಿ ಮೇಲೆ ಹಾಕೋಣ, ಇವಾಗ ಏನು ರಿಸಲ್ಟ್ ಕೊಡುತ್ತೆ ನೋಡೋಣ. ಏನು ಮಾಡ್ತೀವಪ್ಪ ಅಂತಂದರೆ, ಇವಾಗ ನೋಡಿ ಅಕ್ಕಿ ಇದು ಆರೋ ಅಕ್ಕಿ, ಬೆಳಗ್ಗೆ ಬಿಟ್ಟಿಲ್ಲ, ಇವಾಗ ಸಾಯಂಕಾಲ ಒಂದು 4, 4:30 ಟೈಮಿಂಗ್ಸು. ಇವಾಗ ಬಿಡಬಾರ್ದು, ಮೇ ಬಿ ಅದು ಮೋಸ್ಟ್ ಆಫ್ ಬಿಡಬಾರ್ದು ಜಾಸ್ತಿ, ಅಂದರೆ ಆಡೋ ಅಕ್ಕಿಗಳು ಬಿಡಬಾರ್ದು. ಯಾಕಂತಂದರೆ ಆಡೋಕ್ಕೆ ನಿಂತ್ಕೊಂಡ್ಬಿಟ್ರೆ ಕತ್ಲಾಗೋಗುತ್ತೆ. ಸೊ ಇದೇನು ಆಡೋ ಅಕ್ಕಿ, ಇದು ಅಷ್ಟೊಂದು ಆಡಲ್ಲ, ನನಗೆ ಗೊತ್ತಿರೋ ಥರ ಇದು ಆಡಲ್ಲ ಇವಾಗ. ಮತ್ತು ಇನ್ನೊಂದು, ಅಕ್ಕಿಗಳು ಆಡೋಕೆ ಹೋಗ್ತಿಲ್ಲ, ಆಡೋಕೆ ಹೋಗ್ತಿಲ್ಲ ಅಂದರೆ ರೆಕ್ಕೆಗಳು ಫ್ರೀ ಆಗಿರಲ್ಲ ಗೈಸ್. ಒಂದು ತಿಂಗಳಿಂದ ರೆಕ್ಕೆಗಳು ಫ್ರೀ ಇರಲ್ಲ, ಒಂದು ತಿಂಗಳು ಒಂದೂವರೆ ತಿಂಗಳಿಂದ ರೆಕ್ಕೆಗಳು ಬರ್ತಾ ಇರುತ್ತೆ ಅಷ್ಟೇ, ರೆಕ್ಕೆ ಬೇರೆ ಫ್ರೀ ಆಗಿರಲ್ಲ. ನಾವೇನು ಹೇಳ್ತಾ ಇದ್ರಿ, ಅಕ್ಕಿಗೆ ರೆಕ್ಕೆ ಟೈಟ್ ಆಗಿರುತ್ತೆ, ಓಕೆನಾ. ಸೊ ಅದರಿಂದ ಈಗ ಹೆಂಗಪ್ಪ ರೆಕ್ಕೆ ಟೈಟ್ ಏನು ಬರೋ ಇದ್ರದ್ದು ಎಕ್ಸಾಂಪಲ್ ಏನಾಯ್ತಾ ಅಂತಂದರೆ, ಇವಾಗ ಒಬ್ಬ ಮನುಷ್ಯನಿಗೆ ಒಂದೆರಡು ತಿಂಗಳಿಂದ ಏನಪ್ಪ ಅಂತಂದರೆ ಓಡಾಡೋಕ್ಕಾಗಿರಲ್ಲ, ಅಂದ್ ಮೀನ್ಸ್ ಅವ್ನು ಓಡಾಡೇ ಇರಲ್ಲ ಅಂದ್ಕೊಳ್ಳಿ. ಸೊ ಲೈಕ್ ಆ ಥರ ಇದ್ದಾಗ ಸಡನ್ನಾಗಿ ಒಂದು ಮಂತ್ ಬಿಟ್ಕೊಂಡು ಓಡು ಓಡು ಸ್ಪೀಡಾಗಿ ಓಡು ಅಂತಂದರೆ ಆಗಲ್ಲ ಅದು, ಓಕೆನಾ. ಅದಂತ ಅಥ್ಲೆಟ್ಗೆ ಆಗಿರಲಿ ಯಾರಿಗೇ ಆಗಿರಲಿ, ಆವಾಗ ಇದ್ದಿದ್ದು ಕಂಡೀಷನ್ ಇವಾಗಿರಲ್ಲ. ಸೊ ಅದಕ್ಕೆ ಪ್ರಾಕ್ಟೀಸ್ ಮಾಡಬೇಕಲ್ವಾ. ಸೊ ಅದೇ ಪ್ರಾಕ್ಟೀಸು ಮಾಡ್ತಾಯಿದ್ರೆ ಆರಾಮಾಗಿ ಪಿಕಪ್ ಆಗುತ್ತೆ. ಸೊ ಇವಾಗ ಈ ಅಕ್ಕಿಗೂ ಅದೇ ಸಿಚುವೇಶನು. ಈ ಅಕ್ಕಿಗಂತ ಅಲ್ಲ ಗೈಸ್, ಎಲ್ಲ ಅಕ್ಕಿಗೂ ಅದೇ ಬರೋದು, ಓಕೆನಾ. ಎಲ್ಲ ಅಕ್ಕಿಗೂ ಅದೇ ಪ್ರಾಬ್ಲಮ್ ಬರೋದು. ಇವಳಿಗೇನಾಯಿತು, ಸುಮ್ಮನೆ ಕೂತ್ಕೊಂತೈತೆ ಅವಾಗಿಂದ. ಸೈಕ್ ಆಗುತ್ತೆ ನನಗೆ ಈ ಥರ ಅಕ್ಕಿಗಳೆಲ್ಲ ಸುಮ್ಮನೆ ಕೂತ್ಕೊಂಡ್ಬಿಟ್ರೆ ಒಂದೊಂದು ಸತಿ. ಚೆಕ್ ಮಾಡೋಣ ಒಂದು ನಿಮಿಷ, ಏನೈತೆ ಹೋಗ್ತೀನಿ ಹೋಗು.
ಅಂತ ನನಗೆ ಗೊತ್ತು, ಅದಕ್ಕೆ ತಗೊಳಲ್ಲ ನಾನು.
ಏನೋ ಸ್ವಲ್ಪ ಸ್ಯಾಡಾಗಿದ್ದಂಗೆ ಐತಪ್ಪ, ಏನಕ್ಕಂತ ಗೊತ್ತಿಲ್ಲ. ನೋಡ್ರಿ ತಾನೇ, ಏನೋ ಆಗೈತೆ, ಮೋಷನ್ ಗೊತ್ತಾಗಿಲ್ಲ ನನಗೆ. ಸೊ ಇವಾಗ ಏನಪ್ಪ ಮಾಡೋಣ ಅಂತಂದರೆ, ಈ ಅಕ್ಕಿನ ಎತ್ಕೊಂಡೋಗಿ ನಾವು ಬಿಡೋಣ, ಸ್ವಲ್ಪ ದೂರದಿಂದ ಬಿಡೋಣ. ಬೆಳಕೈತೆ, ಇನ್ನೂ ಆರಾಮಾಗಿ ಬರುತ್ತೆ ಅಕ್ಕಿ ಮನೆ ಹೊಡ್ಕೊಂಡು. ಸೊ ಬನ್ನಿ, let's do this. ಆಡೋಕ್ಕಿಂತ ಮುಂಚೆ ಅಕ್ಕಿನ ನೋಡಿರಿ, ನೀರು ಕೊಟ್ಬಿಟ್ಟು ಒಂದು 5 ನಿಮಿಷ ಛತ್ರಿ ಮೇಲೆ ಇಟ್ಟಿದ್ದೀನಿ. ನೀರು ಅಷ್ಟೇ ಜಾಸ್ತಿ ಕೊಟ್ಬಿಡಿ, ಅದಕ್ಕೆ ಕೊಟ್ಬಿಡಿ, ಅದೆಷ್ಟು ಕುಡಿಯುತ್ತೋ ಅಷ್ಟು ಕುಡೀಲಿ. ಜಾಸ್ತಿ ನೀರು ಕುಡಿದ್ರೇನೋ ಅಕ್ಕಿ ಕರೆಕ್ಟಾಗಿ ಆಡೋಕೆ ಹೋಗಲ್ಲ, ಕೂತ್ಕೊಂಡ್ಬಿಡುತ್ತೆ. ಅದೆಷ್ಟು ಕುಡಿತೆ ಅಷ್ಟು ಕುಡೀಲಿ. ಇವಾಗ ನೀರು ಕುಡ್ದೈತೆ, ಒಂದು 10 ನಿಮಿಷ ಆಯಿತು ಛತ್ರಿ ಒಳಗಡೆ ಬಿಟ್ಟು, ಅಂದರೆ ಜಂಪ್ ಒಳಗಡೆ ಬಿಟ್ಟು.
ಒಂದೆರಡು ನಿಮಿಷ ಬಿಟ್ಟು ಎತ್ಕೊಂಡು ಹೋಗೋಣ ಬನ್ನಿ. ಸೊ ಅಕ್ಕಿನ ಬಿಡೋಕೆ ಹೋಗ್ತಾ ಇದ್ದೀನಿ ಇವಾಗ. ಸೊ ಬಿಡೋಕ್ಕಿಂತ ಮುಂಚೆ ಅಕ್ಕಿ ಕಂಡೀಷನ್ ಒಂದ್ಸಲ ನೋಡ್ಕೊಳ್ಳಿ, ಯಾರಿಗಾದ್ರೂ ಅಷ್ಟು ಹೇಳೋದು. ಅಕ್ಕಿನ ಬಿಡೋಕ್ಕಿಂತ ಮುಂಚೆ ಒಂದ್ಸಲಿ ಕಂಡೀಷನ್ ಚೆಕ್ ಮಾಡಿ ಅಕ್ಕಿದು. ಅಕ್ಕಿ ಹಂಗೆ ಆ್ಯಕ್ಟಿವ್ ಆಗಿದೆಯಾ, ಹೆಲ್ತಿ ಆಗಿದೆಯಾ, ರೆಕ್ಕೆ ಎಲ್ಲ ಕರೆಕ್ಟಾಗೈತಾ, ರೆಕ್ಕೆಗಳೆಲ್ಲ ಡ್ಯಾಮೇಜ್ ಆಯಿತಾ, ಅಕ್ಕಿ ಸುಸ್ತಾಗಿದೆಯಾ, ಎಲ್ಲ ನೋಡ್ಕೊಂಬಿಡ್ರಿ. ಇವಾಗ ಇನ್ ಕೇಸ್ ರೆಕ್ಕೆಗಳು ಡ್ಯಾಮೇಜ್ ಇದ್ದರೆ ಅಕ್ಕಿ ಹಾರಕ್ಕಾಗಲ್ಲ. ಅದೇ ಇನ್ ಕೇಸ್ ಮೈ ಹುಷಾರಿಲ್ಲ ಅಂದರೆ ಅಕ್ಕಿ ಅಲ್ಲೇ ಕೂತ್ಕೊಳ್ಳುತ್ತೆ. ಸೊ ಈ ಥರ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಒನ್ಸ್ ಚೆಕ್ ಮಾಡಿರಿ, ಆಮೇಲೆ ಬಿಡ್ರಿ, ಓಕೆನಾ? ಗೈಸ್, ಇದನ್ನ ಎತ್ಕೊಂಡೋಗಿ ಬಿಡ್ತಾರ ಮೈನ್ ಇಂಟೆನ್ಷನ್ನೇ ಅಕ್ಕಿ ಸ್ವಲ್ಪ ಮನೆ ಹುಡುಕ್ಲಿ, ಅಕ್ಕಿಗೆ ಮನೆ ಕನ್ಫ್ಯೂಸ್ ಆಗಲಿ ಅನ್ನೋದು ಒಂದು ಇಂಟೆನ್ಷನ್ನು. ಕನ್ಫ್ಯೂಸ್ ಆದಾಗ ಏನು ಮಾಡುತ್ತೆ, ಅಕ್ಕಿ ಮೇಲೆ ಆಗುತ್ತೆ, ಸ್ವಲ್ಪ ಮೇಲೆ ಆಗ್ಬಿಟ್ಟು ಹುಡ್ಕಕ್ಕೆ ಟ್ರೈ ಮಾಡುತ್ತೆ, ರೆಕ್ಕೆ ಫ್ರೀ ಆಗುತ್ತೆ, ಅಕ್ಕಿ ಆಟ ಸ್ಟಾರ್ಟ್ ಮಾಡುತ್ತೆ. ಸೊ ಇದೆಲ್ಲ ಪ್ರೊಸೀಜರ್ ಇರುತ್ತೆ. ಅದಕ್ಕೋಸ್ಕರ ಅಕ್ಕಿನ ಎತ್ಕೊಂಡೋಗಿ ದೂರದಿಂದ ಬಿಡೋದು, ಓಕೆನಾ? ಸೊ ಮನೆ ಹತ್ರ ಬಿಟ್ಟಾಗ ಏನು ಮಾಡ್ತಾವ ಅಂತ ಗೊತ್ತಾಯ್ತು ನನಗೆ. ಇಲ್ಲೂ ಮೇ ಬಿ ನನಗಿವಾಗ ಅನ್ಸೋ ಥರ 80% ಅಕ್ಕಿ ಫಸ್ಟ್ ನಾವು ಬಿಟ್ಟಿದ್ದೆ ಇಲ್ಲೆಲ್ಲನ ಅಕ್ಕಿ ಪಕ್ಕ ಕೂತ್ಕೊಂಡೇ ಕೂತ್ಕೊಳ್ಳುತ್ತೆ. ಅದಾದ್ಮೇಲೆ ಅಕ್ಕಿ ಎದ್ದು ಬರುತ್ತೆ. ಸ್ಟಾರ್ಟಿಂಗಲ್ಲಿ ಹಂಗೆ ಮಾಡೇ ಮಾಡುತ್ತೆ. ಸೊ ಓಪ್ನ ಕಳ್ಕೊಂಡ್ರೆ ಅಕ್ಕಿ ಆಡಲ್ಲ, ಹಂಗೆ ಹಿಂಗೆ ಅಂತ ಓಪ್ನ ಕಳ್ಕೊಂಡ್ರೆ ಹೋಯ್ತು ಅಷ್ಟೇ, ಬಿಡೋಕ್ಕಾಗಲ್ಲ. ಆದ್ದರಿಂದ ಕೂತ್ಕೊಂಡ್ರು ಪರವಾಗಿಲ್ಲ, ಎತ್ಕೊಂಡ್ಬಂದು ಬಿಡ್ತಾ ಇರ್ರಿ ಅಷ್ಟೇ, ಓಕೆನಾ? ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಿಡ್ರಿ. ಓಕೆ ಬಿಡೋಣ ಅಂತ ಅಲ್ಲಿಂದ ಅದು ಇನ್ನು ಯಾವ ವರ್ಷಕ್ಕೆ ಎದ್ದು ಬರುತ್ತೆ? ನಾನು ಹೇಳ್ದೆ 80% ಅಕ್ಕಿ ಕೂತ್ಕೊಳ್ಳುತ್ತೆ ಅಂದೆ. ಎದ್ದೇಳ್ತು ನೋಡ್ರಿ ಇವಾಗ. ಇವಾಗ ಇನ್ನು ಮನೆ ಹುಡ್ಕಕ್ಕೆ ಸ್ಟಾರ್ಟ್. ಅಣ್ಣನ ಅಕ್ಕನ ಇದು ಹೋಯ್ತು ಮನೆ ಕಡೆಗೆ ಹೋಯ್ತು ಡೈರೆಕ್ಟ್. ಈ ಮನೆನಿಗೆ ಐತೆ ಇದಕ್ಕೆ ಸುಮ್ಮನೆ ಡೌಗಳು ಮಾಡೋದಲ್ಲಿ ಅಲ್ಲಿ ಇಲ್ಲಿ ನೋಡ್ರಿ ಸುತ್ತಾಗ ಸ್ಟಾರ್ಟು. ಫಸ್ಟ್ ಈ ಥರ ಮನೆ ಮಾಡಿದೆ. ಇವಾಗ ಅದೇ ನಾವು ನೆಕ್ಸ್ಟ್ ಸಲ ಬಿಟ್ಟಾಗ ಅಕ್ಕಿ ಕೂರಲ್ಲ ಗೈಸ್, ಫಿಕ್ಸು 100% ಅಕ್ಕಿ ಕೂರಲ್ಲ. ನೆಕ್ಸ್ಟ್ ಟೈಮ್ ಬಿಟ್ಟಾಗ ನೋಡಿದ್ರೆ ಅಲ್ಲಿ ಒಂದು ಎಷ್ಟು ಒಂದು 10 ಸೆಕೆಂಡ್ ಕೂತ್ಕೊಂತೇನೋ, ಜಾಸ್ತಿ ಅಂದರೆ ಒಂದು 10 ಸೆಕೆಂಡ್ ಕೂತ್ಕೊಂತ ಅಷ್ಟೇ ಅಕ್ಕಿ ಕೂತ್ಕೊಂಡು ರಪ್ಪ ಅಂತ ಎದ್ದೊಳ್ತು ಅಲ್ಲಿಂದ. ಲೈಕ್ ಗೊತ್ತು ಅಕ್ಕಿಗೆ, ಓ ನನ್ನ ಮನೆ ಇಲ್ಲಲ್ಲಪ್ಪ ಇನ್ನೂ ಹೋಗ್ಬೇಕು ನಾನು ಅಂದ್ಬಿಟ್ಟು. ಅದಕ್ಕೋಸ್ಕರ ಎದ್ದು ಇವಾಗ ಹೋಯ್ತು ಈ ಕಡೆಗೆ ಪಾಸ್ ಆಯಿತು, ಮನೆ ಕಡೆಗೆ ಹೋಗೈತೆ. ಬನ್ರಿ ಅಲ್ಲೋಗಿ ನೋಡೋಣ ಮನೆ ಹತ್ರ ಏನು ಮಾಡ್ತೈತೆ, ಅಲ್ಲೇ ನಾನು ಆಡ್ತೈತಾ ಇಲ್ಲ ಅಂದ್ರೆ ಅಲ್ಲೇ ನಾನು ಕೂತ್ಕೊಂತ ಬಿಲ್ಡಿಂಗ್ ಮೇಲೆ ಏನು ನೋಡೋಣ ಬನ್ರಿ. ಯಾವುದೋ ಒಂದು ಅಕ್ಕಿ ಆಡ್ತೈತೆ, ನಮ್ಮ ಅಕ್ಕಿ ಆಗಿದ್ರೆ ಫುಲ್ಲು ಖುಷಿ ನನಗೆ. ನೋಡೋಣ ಬನ್ರಿ. ಅಯ್ಯೋ ಹೋಯ್ತು ಒಂದೊಂದು ಏರ್ಪೋರ್ಟ್ಸ್ ಲೈ ಹೋಯ್ತು, ಪರವಾಗಿಲ್ಲ ಅಕ್ಕಿಗೋಸ್ಕರ ಒಂದು ಏರ್ಪೋರ್ಟ್ಸ್ ಯಾವ ಲೆಕ್ಕ ಆದ್ರೆ 21,000. ಯಾವುದೋ ಒಂದು ಆಡ್ತೈತೆ, ನಮ್ಮದು ಅಲ್ವೋ ಅಲ್ವೋ ಗೊತ್ತಿಲ್ಲ. ನಮ್ದೇನು ಬಂದು ಕೂತ್ಕೊಂಡ್ಬಿಟ್ಟಿದ್ರೆ ಇವಾಗ ಮಕ್ಕಾರ್ತಾನೆ. ಎಲ್ಲಿದೆ ಎಲ್ಲಿದೆ? ಈ ಸೈಡ್ ಯಾವುದೋ ನೋಡಿದೆ ಆಡ್ತಾ ಇತ್ತು.
ಲೇ, ಅದು ಯಾವ್ದೋ ಅದು ಜಂಗ್ಲಿಗೆ ತೀಸ್ತೈತಲ್ಲ ಅದು.
ಓಕೆ ಗೈಸ್, ಬಂದ್ರಿ ನಾವು ಇಲ್ಲಿಗೆ ಬಂದು ಹಾಫ್ ಆನ್ ಅವರ್ ಮುಕ್ಕಾಲು ಅವರ್ ಮೇಲೆ ವೆಯ್ಟ್ ಮಾಡಿ 4:30ಗೆ ಬಿಟ್ಟಿದ್ದು, ಮೋಸ್ಟ್ಲಿ 4:30 4:45 ಹತ್ತತ್ರ ಬಿಟ್ಟಿದ್ದು, 5:30 ಆಗ್ತಾ ಬಂತು. ಅಕ್ಕಿ ಇನ್ನೂ ಬಂದಿಲ್ಲ. ಅಕ್ಕಿ ನನಗನ್ಸಂಗೆಲ್ಲ ಕೂತೈತೆ, ಕೂತ್ಕೊಂಡು ಎದ್ದು ಬರುತ್ತೆ, ನೈಟ್ ಹೊತ್ತಲ್ಲಿ ಎದ್ದು ಬರುತ್ತೆ. ಇಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ಅಪ್ಡೇಟ್ ಮಾಡ್ತೀನಿ. ಇವಾಗ ಅಕ್ಕಿ ಆಡ್ತು, ಅಯ್ಯೋ ಕಾಣಿಸ್ತಾ ಇಲ್ಲ, ಅಕ್ಕಿ ಫುಲ್ ಪಿನ್ ಆಗಿಬಿಡೈತೆ, ಕಣ್ಣು ಕಾಣಿಸ್ತಾ ಇಲ್ಲ, ಅಷ್ಟು ಮಸ್ತಾಗಿ ಆಡ್ತೈತೆ. ಬೇಡ ಅವೆಲ್ಲ ಏನಕ್ಕೆ, ಇರೋದನ್ನ ಇದ್ದಂಗೆ ಹೇಳಬೇಕು. ಅಕ್ಕಿ ರ್ಯಾಕೆಟ್ ಐಟೋ ಇನ್ನೊಂದೇನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಅಕ್ಕಿ ಬಂದಿಲ್ಲ ಮನೆಗೆ, ಅಕ್ಕಿ ಕೂತ್ಕೊಂಡೈತೆ. ಸೊ ಇವಾಗ ಕೂತ್ಕೊಂಡಿರೋ ಅಕ್ಕಿನ ನಾನು ಹೆಂಗೆ ರೆಡಿ ಮಾಡ್ತೀನಿ ಅದನ್ನೆಲ್ಲ ಡೇ ಬೈ ಡೇ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ ನಾನು ನಿಮಗೆ. ಎಲ್ಲ ಅಕ್ಕಿಗಳನ್ನೂ ಕೂಡ ಒಳಗೆ ಬಿಟ್ಟಿದ್ದೀನಿ, ಎರಡು ಅಕ್ಕಿನ ಮಾತ್ರ ತಿನ್ನಿಸ್ಬೇಕು, ಅದಕ್ಕೋಸ್ಕರ ಆಚೆ ಇಟ್ಕೊಂಡಿದ್ದೀನಿ. ಇನ್ನು ಆ ಆರೋಗಿರೋ ಅಕ್ಕಿ ಇವಾಗ ಮನೆಗೆ ಬಂದಿಲ್ಲಲ್ಲ ಕರೆಕ್ಟ್ ಟೈಮ್ಗೆ, ಮತ್ತು ಅಲ್ಲೇ ಬಿಟ್ಟಾಗೆ ಹೇಳ್ದೆ ನಾನು ಬಿಡಬೇಕಾದ್ರೆ ನಿಮ್ಗೆ ಓಪನ್ ಆಗಿ ಹೇಳ್ಬಿಟ್ಟೆ ಬಿಟ್ಟೆ, 80% ಅಕ್ಕಿ ಕೂತ್ಕೊಂಡೇ ಕೂತ್ಕೊಳ್ಳುತ್ತೆ ಅಂದ್ಬಿಟ್ಟು. ಸೊ ನಾನು ಹೇಳ್ದಂಗೆ ಕೂತ್ಕೊಂಡೇ ಕೂತ್ಕೊಂತ ಅಕ್ಕಿ. ಸೊ ನೋಡೋಣ ಹೆಂಗೆ ಅಕ್ಕಿನ ನಾವು ರೆಡಿ ಮಾಡ್ತೀವಿ, ಮುಂದೆ ಹೆಂಗೆ ರೆಡಿ ಮಾಡ್ತೀವಿ. ಅಲ್ಲಿ ಕೂತ್ಕೊಂಡಿದ್ದಿದ್ದು ಅಕ್ಕಿ ಇಲ್ಲ ಆಕಾಶದ ಮೇಲೆ ಯಾರೋ ಥರ ಹೆಂಗೆ ಮಾಡ್ತೀವಿ ಅನ್ನೋದನ್ನ ನಾನು ನಿಮಗೆ ಬರೋ ವೀಡಿಯೋಗಳಲ್ಲಿ ಹೇಳ್ತಾ ಹೋಗ್ತೀನಿ. ಈ ವಿಡಿಯೋ ನಿಲ್ಗೆ ಎಂಡ್ ಮಾಡೋಣ. ಅಕ್ಕಿ ಹೆಂಗೆ ಏನಾಯಿತು, ಅಕ್ಕಿ ಬಂತಾ ಇಲ್ವಾ ಏನೋ ತಿಳ್ಕೊಬೇಕಂದ್ರೆ ನೆಕ್ಸ್ಟ್ ವೀಡಿಯೋಗೋಸ್ಕರ ವೆಯ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Until then take care guys, bye.